ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ನಮಸ್ತೆ ಸರ್.
ಹಾಂ, ನಮಸ್ತೆ. ಹಾಂ, ಹೇಳಿರಿ ಸರ್, ಮಾರುತಿ ಸುಜುಕಿ ಓಮಿನಿ ಗಾಡಿ ಕಳ್ಸಿಕೊಟ್ಟಿದ್ರಿ.
ಹೌದು ಸರ್.
ಹೇಳಿರಿ, ಮಾಡಲ್ ಏನೈತೆ ರೀ?
2014ನೇ ಮಾಡಲ್. 15 ರಿಜಿಸ್ಟ್ರೇಷನ್.
ಓಕೆ, 14 15 ಮಾಡಲು.
ಹೌದು ಸರ್.
ಓಕೆ ಸರ್, ಓನರ್ ಎಷ್ಟಾಗಿದ್ದೀರಾ ಗಾಡಿಗೆ?
ಓನರ್ ಮೂರು ಆಗಿದೆ ಸರ್.
ಓಕೆ, ಇವಾಗ ತಗೊಳ್ಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು ಸರ್.
ಓಕೆ, ರನ್ನಿಂಗ್ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
81,000 ರನ್ ಆಗಿದೆ sir.
Okay, tyre condition ಎಷ್ಟು ಪರ್ಸೆಂಟ್ ಇದೆ? ಸ್ಟೆಪ್ನಿ ಹಿಡ್ಕೊಂಡು ನಾಲ್ಕು ಟೈರು ಮತ್ತು ಫ್ರಂಟು ಬ್ಯಾಕ್ ಸೈಡ್ದು ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಇದೆ ಸರ್?
ಟಯರ್ ಸಾಧಾರಣ ಒಂದು 60-40 ಉಂಟು ಸರ್.
60% ತನಕ ಇದೆಯಾ?
ಹಾಂ, 60-40 ಹಾಗೆ ಉಂಟು.
ಹೌದಾ?
ಹಾಂ sir.
Okay, engine condition, body condition sir, engine sealed engine ಯಾವ ಥರ?
ಅಲ್ಲ, ಇಂಜಿನ್ ಇದು MPF. ಮತ್ತು ಬಾಡಿ ಕಂಡೀಷನ್ ಎಲ್ಲ ಉಂಟು, no touch.
Okay sir, sealed engine ಇದು?
ಹೌದು ಹೌದು ಹೌದು.
ಹೌದಾ?
ಹೌದು.
ಓಕೆ, ಮೈಲೇಜಲ್ಲಿ ಏನು ಬರುತ್ತೆ ಗಾಡಿ? LPG ಏನಾದರೂ ಆ್ಯಡ್ ಇದೆಯಾ?
LPG ಇಲ್ಲ ಸರ್. ಗಾಡಿ ಒಂದು 18-20 ತನಕ ಬರ್ಬೋದು.
LPG ಇದೆಯಾ?
ಇಲ್ಲ, ಗಾಡಿ LPG ಇಲ್ಲ ಸರ್.
ಪ್ಯೂರ್ ಪೆಟ್ರೋಲ್ ಮಾತ್ರ?
ಪೆಟ್ರೋಲ್ ಮಾತ್ರ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲೇ ಇರುವಂಥದ್ದು ವೆಹಿಕಲ್ ಇದು. 2015 ಮಾಡಲ್ ಅಂದರೆ FC ಕೂಡ ಇರುತ್ತೆ.
ಹೌದು ಸರ್.
ಇನ್ಸೂರೆನ್ಸ್ ಕೂಡ ರನ್ನಿಂಗಲ್ಲೇ ಇರೋದಾ?
ಇನ್ಸೂರೆನ್ಸ್ ನಾಡ್ದು ಫೆಬ್ರವರಿ ತನಕ ಉಂಟು, 26ನೇ ಫೆಬ್ರವರಿ ತನಕ ಉಂಟು.
ಹೌದಾ?
ಹೌದು sir.
Okay sir, extra fitting ಏನಾದರೂ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತೇಳಿ ಏನಿಲ್ಲ, ಡಬಲ್ ಸೀಟ್ ಉಂಟು. ಮತ್ತು ಗಾಡಿ ಎಲ್ಲ ನೋಡಲಿಕ್ಕೆ ಒಂದು ಲುಕ್ ಉಂಟು. ಮತ್ತು ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಜಾಸ್ತಿ ಏನಿಲ್ಲ ಸರ್, ಏನು ಮಾಡಲಿಲ್ಲ.
ಹಾಂ ಹಾಂ ಓಕೆ, ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ ಇದೆಯಾ?
ಉಂಟು, ಅದು ನಾನು ಉಪಯೋಗ ಮಾಡಲಿಲ್ಲ, ಉಂಟು.
ಓಕೆ.
ಹೌದು.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಚಸ್ಸು, ಟಿಂಕ್ರಿಂಗ್ ಕೆಲಸ, ಗಾಡಿ ಒಳಗೆ ಸಣ್ಣ ಪುಟ್ಟ ಮೇನರ್ ಕೆಲಸ ಆಗಿರ್ಬೋದು, ಗಾಡಿ ಮೇಲೆ cases, over signal jump, no parking, ಈ ಥರ ಏನ್ರಿ ಪ್ರಾಬ್ಲಮ್ ಇದೆಯಾ ಗಾಡಿ ಒಳಗೆ?
ಸದ್ಯಕ್ಕೆ ಯಾವುದೂ ಇಲ್ಲ ಈಗ.
ಏನಿಲ್ವಾ?
ಇಲ್ಲ.
ಫುಲ್ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ಗಾಡಿ?
ಫುಲ್ ಕ್ಲೀನಾಗಿ ಉಂಟು ಸರ್, ಬಿಳಿ ಕಲರ್ನಲ್ಲಿ ಉಂಟು.
ಓಕೆ, ರೇಟ್ ಏನು ಹೇಳ್ತಾ ಇದ್ದೀರಾ?
ನಾನು ಇದು 2.40 ಹೇಳ್ತೇನೆ.
2,40,000?
ಹೌದು.
ಓಕೆ.
ಮತ್ತು ಏನಾದರೂ ಹೆಚ್ಚು ಕಮ್ಮಿ ಮಾಡಿ ಕೊಡ್ಬೋದು.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹೌದು ಸರ್.
ಓಕೆ, ಹೆಚ್ಚು ಕಡಿಮೆ ಅಂದರೆ ಏನಾಗುತ್ತೆ ಸರ್?
ಒಂದು 2.30, 25.
ಹಾಂ, ಎರಡು ಎರಡು
ಅಷ್ಟು, 2.25 ತನಕ ನೋಡ್ಬೋದು ಸರ್, ನಿಮ್ಮ ಕಡೆಯಿಂದ ಬಂದವರಿಗೆ.
20 25ರ ತನಕ ಆಗುತ್ತೆ, 2,25,000 ತನಕ.
ಹೌದು, ನಿಮ್ಮ ಕಡೆಯಿಂದ ಬಂದವರಿಗೆ.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುವಂಥದ್ದಾ ಏನು? 2,25,000 ಫೈನಲ್ ರೇಟ್ ಸರ್ ಇದು?
Final rate sir, final to final.
Final ರೇಟಾ?
ಹೌದು sir.
Okay, 7+1 8 seater vehicle, 5 ಸೀಟ್ರಾ?
7+1 sir, 8.
8 ಸೀಟ್ರಾ?
ಹೌದು ಸರ್.
ಓಕೆ ಸರ್, ಗಾಡಿ ಲೊಕೇಶನ್ ಇರುವಂಥದ್ದು?
ಇದು ಮಂಗಳೂರಿಂದ ಒಂದು 20 ಕಿಲೋಮೀಟರ್ ದೂರ, ಮುಲ್ಕಿ ತಾಲೂಕು, ಹಳೆಯಂಗಡಿ ಗ್ರಾಮ.
ಹೌದಾ?
ಹೌದು.
ಓಕೆ, ಮಂಗ್ಳೂರಿಗೆ ಬಂದು ಕಾಲ್ ಮಾಡಬೇಕಾ ನಿಮಗೆ?
ಹೌದು ಸರ್, ಹೌದು ಹೌದು.
ಓಕೆ, ಇದೇನಾ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು ಹೌದು.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಸ್ವಲ್ಪ ನೋಡಿಕೊಡಿ, ಓಕೆನಾ?
ಖಂಡಿತ ಮಾಡ್ತೀನಿ ಸರ್, ನಮಗೆ ಗಾಡಿ ಸೇಲ್ ಆಗಬೇಕು.
ಓಕೆ ಸರ್, ಅಪ್ಡೇಟ್ ಮಾಡೋಕ್ಕೆ ಕೆಲಸ ಮಾಡ್ತೀನಿ. Thank you sir.
ರೇಟಿನ ಪ್ರಶ್ನೆ ಇಲ್ಲ, ಗಾಡಿ ಸೇಲ್ ಆಗಬೇಕು.
Okay sir, okay.
ಆಯ್ತು ಸರ್.